ಹಾಯ್ ಫ್ರೆಂಡ್ಸ್, ತಮ್ಮೆಲ್ಲರಿಗೂ ಉಮೇಶ್ ಸಿನಿಮಾ ಗೈಡಿಗೆ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ನಾವಿಂದು ಕೃಷ್ಣಕುಮಾರಿ ಅವರು ನಟಿಸಿರುವ ಕನ್ನಡದ ಒಂಬತ್ತು ಚಲನಚಿತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ಫ್ರೆಂಡ್ಸ್, ಕೃಷ್ಣಕುಮಾರಿ ಅವರು ಸಾಹುಕಾರ್ ಜಾನಕಿಯವರ ಸಹೋದರಿಯಾಗಿದ್ದು, ಇವರು ಮಾರ್ಚ್ ಆರು ಸಾವಿರದ ಒಂಬೈನೂರ ಮೂವತ್ತ್ಮೂರರಲ್ಲಿ ಜನಿಸಿದ್ದು, ಇವರು ಜನವರಿ ಇಪ್ಪತ್ತ್ನಾಲ್ಕು ಎರಡು ಸಾವಿರದ ಹದಿನೆಂಟರಂದು ನಮ್ಮನ್ನು ಅಗಲುತ್ತಾರೆ. ಆಗ ಅವರಿಗೆ ಎಂಬತ್ತೈದು ವರ್ಷ ವಯಸ್ಸಾಗಿರುತ್ತದೆ. ಕೃಷ್ಣಕುಮಾರಿ ಅವರು ನಟಿಸಿರುವ ಕನ್ನಡದ ಒಂಬತ್ತು ಚಲನಚಿತ್ರಗಳಲ್ಲಿ ಒಂದು ಚಲನಚಿತ್ರದಲ್ಲಿ ಮಾತ್ರ ಕೆಂಪರಾಜ್ ಅರಸ್ರವರು ನಾಯಕ ನಟರಾಗಿದ್ದು, ಇನ್ನು ಎಂಟು ಚಲನಚಿತ್ರಗಳಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರೇ ನಾಯಕ ನಟರಾಗಿ ನಟಿಸಿರುವುದು ವಿಶೇಷ. ಬನ್ನಿ ಫ್ರೆಂಡ್ಸ್, ಹಾಗಾದರೆ ಕೃಷ್ಣಕುಮಾರಿ ಅವರು ನಟಿಸಿರುವ ಆ ಒಂಬತ್ತು ಚಲನಚಿತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ಕೃಷ್ಣಕುಮಾರಿ ಅವರು ನಟಿಸಿರುವ ಮೊದಲನೇ ಚಲನಚಿತ್ರ jaladurga. ಇದು ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರವನ್ನು ಡಿ ಕೆಂಪರಾಜ್ ಅರಸ್ರವರು ನಿರ್ದೇಶನ ಮಾಡಿರುತ್ತಾರೆ. ಈ ಚಿತ್ರದಲ್ಲಿ ಸ್ವತಃ ಕೆಂಪರಾಜ್ ಅರಸ್ರವರೇ ನಾಯಕ ನಟರಾಗಿ ನಟಿಸಿದ್ದು, ಅವರೊಂದಿಗೆ Sandhya, Ganapathi Bhat, B R Pantulu, master Jayaram ಇನ್ನು ಮುಂತಾದವರು ನಟಿಸಿರುತ್ತಾರೆ. ಕೃಷ್ಣಕುಮಾರಿ ಅವರು ನಟಿಸಿರುವ ಎರಡನೇ ಚಲನಚಿತ್ರ bhakthakanakadasa. ಇದು ಸಾವಿರದ ಒಂಬೈನೂರ ಅರವತ್ತರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರವನ್ನು why are ಸ್ವಾಮಿಯವರು ನಿರ್ದೇಶನ ಮಾಡಿರುತ್ತಾರೆ. ಈ ಚಿತ್ರದಲ್ಲಿ doctor Rajkumar, Uday Kumar, K S Ashwath, M Jayashree, Narasimharaju ಇನ್ನು ಮುಂತಾದವರು ನಟಿಸಿರುತ್ತಾರೆ. ಕೃಷ್ಣಕುಮಾರಿ ಅವರು ನಟಿಸಿರುವ ಮೂರನೇ ಚಲನಚಿತ್ರ ashasundari. ಇದು ಸಾವಿರದ ಒಂಬೈನೂರ ಅರವತ್ತರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರವನ್ನು ಹುಣಸೂರು ಕೃಷ್ಣಮೂರ್ತಿಯವರು ನಿರ್ದೇಶನ ಮಾಡಿರುತ್ತಾರೆ. ಈ ಚಿತ್ರದಲ್ಲಿ doctor Rajkumar, Harini, Rajashree, Narasimharaju, M N Lakshmidevi, Kantharao ಇನ್ನು ಮುಂತಾದವರು ನಟಿಸಿರುತ್ತಾರೆ. ಕೃಷ್ಣಕುಮಾರಿ ಅವರು ನಟಿಸಿರುವ ನಾಲ್ಕನೇ ಚಲನಚಿತ್ರ dashavatara. ಇದು ಸಾವಿರದ ಒಂಬೈನೂರ ಅರವತ್ತರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರವನ್ನು ಪಿ ಜಿ ಮೋಹನ್ ರವರು ನಿರ್ದೇಶನ ಮಾಡಿರುತ್ತಾರೆ. ಈ ಚಿತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್, ಉದಯ್ ಕುಮಾರ್, ರಾಜಾಶಂಕರ್, ನರಸಿಂಹರಾಜು, ಲೀಲಾವತಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಕೃಷ್ಣಕುಮಾರಿ ಅವರು ನಟಿಸಿರುವ ಐದನೇ ಚಲನಚಿತ್ರ srishailamahathme. ಇದು ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರವನ್ನು ಆರೂರು ಪಟ್ಟಾಭಿ ಅವರು ನಿರ್ದೇಶನ ಮಾಡಿರುತ್ತಾರೆ. ಈ ಚಿತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್, ಜಯಲಲಿತಾ, ಬಾಲಕೃಷ್ಣ, ಡಿಕ್ಕಿ ಮಾಧವರಾವ್, ಹನುಮಂತಾಚಾರ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಕೃಷ್ಣಕುಮಾರಿ ಅವರು ನಟಿಸಿರುವ ಆರನೇ ಚಲನಚಿತ್ರ swarnagowri. ಇದು ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರವನ್ನು why are ಸ್ವಾಮಿ ಅವರು ನಿರ್ದೇಶನ ಮಾಡಿರುತ್ತಾರೆ. ಈ ಚಿತ್ರದಲ್ಲಿ doctor Rajkumar, Uday Kumar, Rajashree, K S Ashwath, Narasimharaju ಇನ್ನು ಮುಂತಾದವರು ನಟಿಸಿರುತ್ತಾರೆ. ಕೃಷ್ಣಕುಮಾರಿ ಅವರು ನಟಿಸಿರುವ ಏಳನೇ ಚಲನಚಿತ್ರ mahathmakabir. ಇದು ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರವನ್ನು ಪಿ ಶ್ರೀನಿವಾಸ್ರವರು ನಿರ್ದೇಶನ ಮಾಡಿರುತ್ತಾರೆ. ಈ ಚಿತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್, ಉದಯ್ ಕುಮಾರ್, ಕುಶಾಲ್ ಕುಮಾರಿ, ಬಾಲಕೃಷ್ಣ, ನರಸಿಂಹರಾಜು ಇನ್ನು ಮುಂತಾದವರು ನಟಿಸಿರುತ್ತಾರೆ.
ಕೃಷ್ಣಕುಮಾರಿ ಅವರು ನಟಿಸಿರುವ ಎಂಟನೇ ಚಲನಚಿತ್ರ ಚಂದ್ರಕುಮಾರ. ಇದು ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರವನ್ನು ಎನ್ ಎಸ್ ವರ್ಮಾರವರು ನಿರ್ದೇಶನ ಮಾಡಿರುತ್ತಾರೆ. ಈ ಚಿತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್, ಉದಯ್ ಕುಮಾರ್, ರಾಜಾಶಂಕರ್, ರಾಜಶ್ರೀ, ನರಸಿಂಹರಾಜು ಇನ್ನು ಮುಂತಾದವರು ನಟಿಸಿರುತ್ತಾರೆ. ಕೃಷ್ಣಕುಮಾರಿ ಅವರು ನಟಿಸಿರುವ ಒಂಬತ್ತನೇ ಮತ್ತು ಕೊನೆಯ ಕನ್ನಡ ಚಲನಚಿತ್ರ ಸತಿ ಸಾವಿತ್ರಿ. ಇದು ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರವನ್ನು ಪಿ ಆರ್ ಕೌಂಡಿಣ್ಯರವರು ನಿರ್ದೇಶನ ಮಾಡಿರುತ್ತಾರೆ. ಈ ಚಿತ್ರದಲ್ಲಿ doctor Rajkumar, Uday Kumar, K S Ashwath, Narasimharaju, B Jaya ಇನ್ನೂ ಮುಂತಾದವರು ನಟಿಸಿರುತ್ತಾರೆ. ಇದಿಷ್ಟು ಫ್ರೆಂಡ್ಸ್ ಕೃಷ್ಣಕುಮಾರಿ ಅವರು ಕನ್ನಡದಲ್ಲಿ ನಟಿಸಿರುವ ಒಂಬತ್ತು ಚಲನಚಿತ್ರಗಳ ವಿವರ. ಫ್ರೆಂಡ್ಸ್, ಈ ಮಾಹಿತಿ ತಮಗೆ ಇಷ್ಟವಾಯಿತು ಎಂದುಕೊಳ್ಳುತ್ತೇನೆ. ಈ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಈ ಮಾಹಿತಿಯನ್ನು ತಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಮಾಹಿತಿಯೊಂದಿಗೆ. ನಮಸ್ಕಾರ.